ಆರಂಭಿಕ ಹಂತದಲ್ಲಿ MDO Rohtak ತಂಡದ ಮೇಲೆ ದಾಳಿ ಭಾಗದಲ್ಲಿ
ರೈಡರ್ ಹುಷಾರ್ತೀನಿ ಈಗ.
ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ವಾಪಸ್ ಆಗ್ತಾ ಇದ್ದಾರೆ. 1-0. ದಾಳಿ ಭಾಗದಲ್ಲಿ ವಿಜಯ್, ಬೆಳಗಾವಿ ತಂಡದ ಯುವ ದಾಳಿಗಾರ, ಎಡಬದಿ ಆಟಗಾರ ದಾಳಿ ಭಾಗದಲ್ಲಿ. ಅಫಿಷಿಯಲ್ ಟೈಮ್ ವಿರಾಮದ ನಂತರ ಮತ್ತೆ ಪಂದ್ಯ ಆರಂಭದೊಂದಿಗೆ.
Hello.
Do or die, do or die. Belagavi ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. 2-0. ಈ ಬಾರಿ ವಿಜಯ್ ಅವರ ಯಶಸ್ಸು ಆಗ್ತಾ ಇದೆ. ಏಕಕಾಲದಲ್ಲಿ 2 ಅಂಕದ ಸಂಪಾದನೆ.
Next match, first call, Audience Factory Delhi versus Bagalkot District.
ಏ ಸಚಿನ್, score ನಾಟಕ ನೋಡು.
Next match, first call, Audience Factory Delhi, Bagalkot District. Both the team captain, please get ready. This is first call for you.
3-2ರೊಂದಿಗೆ ಪಂದ್ಯ ನಿಧಾನಗತಿಯಲ್ಲಿ ಆರಂಭಗೊಂಡಿದೆ. ಇಲ್ಲಿ ಮತ್ತೊಮ್ಮೆ ವಿಜಯ್ ಅವರ ದಾಳಿ. ಇಂದಿನ ದಾಳಿಯಲ್ಲಿ 2 ಅಂಕದ ಸಂಪಾದನೆಯೊಂದಿಗೆ ಬೆಳಗಾವಿ ತಂಡಕ್ಕೆ ಆಸರೆಯಾದಂತಹ ಬೆಳಗಾವಿ ತಂಡದ ಸಪಡಿಯು ದಾಳಿಗಾರ, ಎಡಬದಿಯ ದಾಳಿಗಾರ ಬರಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕಲ್ಲಿ. ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಮ್ಮೆ MDO Rohtak ತಂಡದ ಆಟಗಾರ. 4-2, 2 ಅಂಕದ ಅಂತರದೊಂದಿಗೆ MDO Rohtak ತಂಡ ಮೈದಾನದಲ್ಲಿ. ಮತ್ತೊಮ್ಮೆ ವಿಜಯ್ ದಾಳಿ ಭಾಗದಲ್ಲಿ.
Do or die, third raid, decide raid. Belagavi ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. ನಿರಂತರವಾಗಿ ದಾಳಿಯನ್ನು ಸಂಘಟಿಸತಕ್ಕಂಥ ಆಟಗಾರ. ಈ ಬಾರಿ ಮತ್ತೊಮ್ಮೆ ಯಶಸ್ಸು ಕಾಣ್ತಾ ಇದ್ದಾರೆ. 2 ಅಂಕದ ಸಂಪಾದನೆ. ಸಂಪಾದನೆ ಮಾಡಿದಂತ 4 ಅಂಕಗಳು ಕೂಡ ವಿಜಯ್ ಅವರ ಪಾಲಿಗಿದೆ. ಉಳಿದಂತ 6 ಆಟಗಾರರ ಸಪೋರ್ಟ್ ಬರ್ತಾ ಇಲ್ಲ. ಮಿಸ್ಟೇಕ್ ಮೇಲೆ ಮಿಸ್ಟೇಕ್ ಅನ್ನ ಕಾಣ್ತಾ ಇದೀವಿ ಬೆಳಗಾವಿ ತಂಡದಲ್ಲಿ. ಡಿಫೆನ್ಸಿವ್ ಭಾಗದಲ್ಲಿ ಸೆಟ್ ಆಗ್ತಾ ಇಲ್ಲ. 6-4. ಹಿಂದಿನ ದಾಳಿಯಲ್ಲಿ 2 ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆ ಆದ ಆಟಗಾರ ವಿಜಯ್ ಅವರ ದಾಳಿ. ಪಂದ್ಯಾವಳಿಯನ್ನ ಬಹಳ ಒಂದು ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಡೆಸಿಕೊಡ್ತಕ್ಕಂತ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಹಿರಿಯರಾಗಿರುವಂತಹ ಶ್ರೀಯುತ ಷಣ್ಮುಖಂ ಸರ್ ಅವರು, ಹಾಗೇನೆ ಅವ್ರ ಜೊತೆಗೆ ಸಹಕಾರವನ್ನ ನೀಡ್ತಕ್ಕಂತ ನಮ್ಮ ಧಾರವಾಡ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಆತ್ಮೀಯರಾಗಿರುವಂತಹ ಮಾರ್ಗದರ್ಶಿಗಳು ಶ್ರೀ ಹಾದಿಮಣಿ ಸರ್ ಅವರು, ಅವರೊಂದಿಗೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರು ಹಿರಿಯರಾಗಿರುವಂತಹ ಎಸ್ ಎಂ ಬಾರಡಿ ಸರ್ ಅವರು, ಹಾಗೆಯೇ ಪಂದ್ಯಾವಳಿಗೆ ನಿರ್ಣಾಯಕರಾಗಿ ಆಗಮಿಸಿರುವಂತಹ ದೂರದ ರಾಜಧಾನಿ ಬೆಂಗಳೂರಿನಿಂದ ಆಗಮಿಸಿರುವಂತಹ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಒಡನಾಟ ಹೊಂದಿರುವಂತಹ ಅರುಣ್ ಕುಮಾರ್ ಸರ್ ಅವರು, ಹಾಗೆಯೇ ವೇಣುಗೋಪಾಲ್ ಸರ್ ಅವರು, ವಿನೋದ್ ಸರ್ ಅವರು, ಅದ್ರ ಜೊತೆಗೆ ಬೆಳಗಾವಿಯಿಂದ ಆಗಮಿಸಿರುವಂತಹ ನಮ್ಮ ಜೆ ಎಂ ಚೌಗ್ಲಾ ಸರ್ ಅವರು, ಹಾಗೆಯೇ ಬಾಗಲಕೋಟೆಯ ನಿರ್ಣಾಯಕರಾಗಿರುವಂತಹ ಬೋಡಾಯ್ ಬಾಗಲಕೋಟೆಯ ನಿರ್ಣಾಯಕರಾಗಿರುವಂತಹ ಬೀಳಗಿ ತಾಲೂಕಿನ ಕನ್ವೀನರು ಆತ್ಮೀಯರಾಗಿರುವಂತಹ ಪರಸು ಮುತ್ತೂರು ಸರ್ ಅವರು, ಮುಧೋಳದಿಂದ ಆಗಮಿಸಿರುವಂತಹ ದೇವೇಂದ್ರ ಯರಗುದ್ರಿ ಸರ್ ಅವರು, ಜಮಖಂಡಿಯಿಂದ ಆಗಮಿಸಿರುವಂತಹ ಆನಂದ್ ಗಸ್ತಿ ಸರ್ ಅವರು, ರಬಕವಿ ಬನ್ನಟ್ಟಿಯಿಂದ ಆಗಮಿಸಿರುವಂತಹ ನಮ್ಮ ಅರ್ಬಾಯಿ ಮೆದ್ರಿ ಸರ್ ಅವರು, ಹುನಗುಂದಿಂದ ಆಗಮಿಸಿರುವಂತಹ ಯಲ್ಲಪ್ಪ ಹಿರೇಮಳಗಾವಿ ಸರ್ ಅವರು, ಭಾಗತರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಆಯೋಜಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ತಾವು ಎಷ್ಟೊಂದು ಕೆಲಸ ಕಾರ್ಯಗಳಿದ್ರು ಕೂಡ ಈ ಕಬಡ್ಡಿ ಆಟದ ಮೇಲೆ ಅಭಿಮಾನ, ಪ್ರೀತಿ, ವಾತ್ಸಲ್ಯನ ಇಟ್ಟು ಎಷ್ಟೊಂದು ದೂರಿನಿಂದ ಆಗಮಿಸಿರುವಂತಹ ಪಂದ್ಯಾವಳಿಯನ್ನ ಆಲಿಸಲಿಕ್ಕೆ ಆಗಮಿಸಿರುವಂತಹ ಎಲ್ಲ ಕಬಡ್ಡಿ ಕ್ರೀಡಾಭಿಮಾನಿಗಳಿಗೂ ಕೂಡ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿಯವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಇದು ನಿರಂತರವಾಗಿ ಎರಡನೇ ದಿನದಲ್ಲಿ ಕಬಡ್ಡಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ತೆಗ್ಗಿ ಕಬಡ್ಡಿ ಕಲರವ ಚಾಂಪಿಯನ್ ಪಟ್ಟ ದೊರಕಲಿಕ್ಕೆ ನಾಳೆ ಒಂದು ದಿನ ಟೈಮ್ ಇದೆ. ನಾಳೆ ನಾವೆಲ್ಲರೂ ಕೂಡ ಸರಿಯಾಗಿ 9 ಗಂಟೆವರೆಗೆ ಕಾಯಲೇಬೇಕಾದಂತ ಸಂದರ್ಭ. 2 ಲಕ್ಷದ ಜೊತೆಗೆ ಆಕರ್ಷಕ ಟ್ರೋಫಿ ಜೊತೆಗೆ 2024ರ ಚಾಂಪಿಯನ್ ಪಟ್ಟ ಯಾರಿಗೆ ದೊರಕಲಿದೆ ಅಂತ ನಾವು ನೀವೆಲ್ಲರೂ ಕೂಡ ನಾಳಿನವರೆಗೆ ಕಾಯಲೇಬೇಕು. ದೇಶದ ಹಲವಾರು ರಾಜ್ಯದ ತಂಡಗಳ ಜೊತೆಗೆ ರಾಜ್ಯ ರಾಷ್ಟ್ರ ಮಟ್ಟ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದಂತ ಆಟಗಾರರು ಇವತ್ತಿನ ತೆಗ್ಗಿ ಅಂಕಣದಲ್ಲಿ ಕಾಣ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಎಲ್ಲ ಕಾರಣೀಭೂತರು ನಮ್ಮ ಪಂದ್ಯಾವಳಿ ಆಯೋಜಕರು. ಈ ಪಂದ್ಯಾವಳಿಯನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂತಹ ಆಯೋಜಕರಿಗೆ ತಾವೆಲ್ಲರೂ ಕೂಡ ಕುಳಿತಂತವರು ಒಂದು ಸಲ ಜೋರಾದ ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸೋಣ. ಆದ್ಮೇಲೆ ನಿರಂತರವಾಗಿ ವಿಜಯ್ ಅವರು ಬೆಳಗಾವಿ ತಂಡಕ್ಕೆ ಆಶ್ರಯ ಆಗ್ತಾ ಇದ್ದಾರೆ. 12-8, 4 ಅಂಕದ ಮುನ್ನಡೆಯೊಂದಿಗೆ MDU Rohtak ತಂಡ, ಮಹರ್ಷಿ ಧನಂಜಯ ಯೂನಿವರ್ಸಿಟಿ ಹರಿಯಾಣ ರಾಜ್ಯದ ತಂಡ. ಇಡೀ ಭಾರತ ದೇಶದಲ್ಲಿ ಸತತವಾಗಿ 9 ಬಾರಿಗೆ ಗೋಲ್ಡ್ ಮೆಡಲ್ ಪಡೆದಂತ ಯೂನಿವರ್ಸಿಟಿ ತಂಡ ಇದು. ಅನೇಕ ಆಟಗಾರರು ಇವತ್ತು ಈ MDU ಯೂನಿವರ್ಸಿಟಿಯಲ್ಲಿ ಆಡಿದಂತ ಆಟಗಾರರು ಭಾರತಕ್ಕಾಗಿ ಆಡಿದಂತ ಆಟಗಾರರು ಇರ್ಬೋದು, ಇವತ್ತಿನ ಪ್ರೊ ಕಬಡ್ಡಿಯಲ್ಲಿ ಆಡಿದಂತ ಆಟಗಾರರು ಇರ್ಬೋದು. ಈ ಯುವ ಆಟಗಾರರು ಕೂಡ ಈ ಒಂದು ತೆಗ್ಗಿ ಆಲ್ ಇಂಡಿಯಾ ಕಬಡ್ಡಿ ವೈಭವದಲ್ಲಿ ಪಾಲ್ಗೊಂಡಿದ್ದಾರೆ. ಇಷ್ಟೊಂದು ಹೊರ ರಾಜ್ಯದ ತಂಡಗಳು ಬರಬೇಕಾದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು ನಮ್ಮ ತೆಗ್ಗಿ ಗ್ರಾಮದ ಹೆಮ್ಮೆಯ ಕುವರ, ರಾಷ್ಟ್ರೀಯ ಆಟಗಾರರು, ಪ್ರೊ ಕಬಡ್ಡಿ ಆಟಗಾರರಾಗಿರುವಂತಹ ವಿಠ್ಠಲನ ಮೆಂಟಿ ಅವರ ಪ್ರಯತ್ನ ಕೂಡ ಬಹಳ ಇದೆ. ಅಂತ ಅಬೀರ್ ಅವರಿಗೆ ಹಾಗೇನೆ ಅವರ ಸಹಪಾಠಿಗಳಿಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಆಯೋಜಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೇನೆ ನಿರಂತರವಾಗಿ 2 ದಿನಗಳ ಕಾಲ ಪಂದ್ಯಾವಳಿ ಮುಕ್ತಾಯದವರೆಗೆ ಕೂಡ ವೇದಿಕೆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಡ್ತಕ್ಕಂಥ ನಮ್ಮ ಹಿರಿಯರು, ಮಾರ್ಗದರ್ಶಿಗಳು ಆಗಿರುವಂತಹ ನಮ್ಮ ಕಿರ್ಸೂರ್ ಸರ್ ಅವರಿಗೆ ಹಾಗೇನೆ ಬಡಿಗೇರ ಸರ್ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
Next match, second call, Audience Factory Delhi versus Bagalkot District. Second call, Audience Factory Delhi versus Bagalkot District. Both the team captain, please get ready. This is second call for you.
18-8ರೊಂದಿಗೆ ಪಂದ್ಯ ಸಾಗ್ತಾ ಇದೆ. 10 ಅಂಕದ ಮುನ್ನಡೆಯೊಂದಿಗೆ MDU Rohtak ತಂಡ.
ಮತ್ತೊಮ್ಮೆ MDO ತಂಡದ ಆಟಗಾರ ಬೆಳಗಾವಿ ತಂಡದ ಮೇಲೆ ದಾಳಿ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಬೋನಸ್ ಜೊತೆಗೆ ಒಂದು ಅಂಕದ ಸಂಪಾದನೆಯೊಂದಿಗೆ ಮತ್ತೊಮ್ಮೆ ವಾಪಸಾತಿಯನ್ನು ಪಡೀತಾ ಇದ್ದಾರೆ. ಸತತವಾಗಿ ಬೆಳಗಾವಿ ತಂಡಕ್ಕೆ ಸಾಕಷ್ಟು ಬಾರಿ ಆಸರೆ ಆದಂತ ಆಟಗಾರ ದಾಳಿ ಭಾಗದಲ್ಲಿ ಸಾಕಷ್ಟು ಬಾರಿ ಆಸರೆ ಆದ್ರೂ ಕೂಡ ಡಿಫೆನ್ಸಿವ್ ಭಾಗದಲ್ಲಿ ಸಾಥನ್ನ ನೀಡದೇ ಇರುವಂತಹ ಆಟಗಾರರು ಮ್ಯಾಟ್ ಮೇಲೆ ಇನ್ನೂವರೆಗೆ ಕೂಡ ಸೆಟ್ ಆಗ್ತಾ ಇಲ್ಲ. ದ್ವಿತೀಯಾರ್ಧ ಆರಂಭ ಆದ್ರೂ ಕೂಡ 28ರೊಂದಿಗೆ ಪಂದ್ಯ, 12 ಅಂಕದ ಬೃಹತ್ ಅಂತರ ಇದೆ. ನಿಧಾನಗತಿಯಲ್ಲಿ ಕಂಬ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ. ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸಾತಿಯನ್ನ ಪಡೀತಾ ಇದ್ದಾರೆ. ಮುಂದಿನ ಪಂದ್ಯ ದೆಹಲಿ ಮತ್ತು ಬಾಗಲಕೋಟೆ ನಡುವೆ ಅತಿ ರೋಚಕವಾದಂತ ಪಂದ್ಯ ಅಂತ ಹೇಳ್ಬೋದು. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ರೈಟ್ ಕಾರ್ನರ್ ವಿಭಾಗದಲ್ಲಿ ಇದ್ದಂತಹ ಕರಿಯಪ್ಪ ಮತ್ತು ವಿಠಲ್ ಅವರ ಕಾಂಬಿನೇಷನ್ ಟ್ಯಾಕಲ್ ಅಂತ ಹೇಳ್ಬೋದು. ಮ್ಯಾಟ್ ಮೇಲೆ ಹೆಚ್ಚು ಸಮಯ ಎಡಬದಿಯ ದಾಳಿಗಾರನ ಬಳಸ್ತಾ ಇದ್ದಾರೆ. ವಿಜಯ್ ಅವರ ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನ ಕಾಣ್ತಕ್ಕಂಥ ಆಟಗಾರ. 6 ಜನ ಆಟಗಾರ ನಡುವೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನದಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಮುಂದಾಗ್ತಾ ಇದ್ದಾರೆ. ಸಂಪೂರ್ಣವಾಗಿ ಅಂಗಣಕ್ಕೆ ಒಳಭಾಗದಲ್ಲಿ ನುಗ್ಗಿ ಆಟಗಾರ ಅಂಕ ಪಡೆಯುವುದರಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದ ಹ್ಯಾಂಡ್ ಟಚ್ ಬರ್ತಾ ಇದೆ. ಈ ಬಾರಿ ಲೆಫ್ಟ್ ಕವರ್ ಜಾಗದಲ್ಲಿ ಇದ್ದಂತ ಆಟಗಾರನ ಅಂಗಣದಿಂದ ಆಚೆ ಕಳಿಸುವ ನಿಟ್ಟಿನಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಮತ್ತೊಮ್ಮೆ ಹರಿಯಾಣ ಮೂಲದ ಆಟಗಾರ. ಈ ಬಾರಿ ಮತ್ತೊಮ್ಮೆ ಕರಿಯಪ್ಪ ಸತತವಾಗಿ 2 ಅಂಕವನ್ನ ಪಡಿತಾ ಇದ್ದಾರೆ. ಕಾತ್ ನೋಡ್ಬೇಕಿಲ್ಲಿ ಪಂದ್ಯ ನಿಧಾನಗತಿಯಲ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. 20-11ರೊಂದಿಗೆ ಪಂದ್ಯ, 9 ಅಂಕದ ಅಂತರ. 4 ಜನ ಆಟಗಾರ ನಡುವೆ ಯಾವುದೇ ಅಂಕವಿಲ್ಲದೆ ಈ ಬಾರಿ ಮರಳಿ ವಾಪಸಾತಿಯನ್ನ ಪಡೀತಾ ಇದ್ದಾರೆ. ಡಿಫೆನ್ಸ್ ಅನ್ನ ಚೆಕ್ ಮಾಡಿ MDO Rohtak ತಂಡದ ಆಟಗಾರ. ಈ ಬಾರಿ ಎಷ್ಟೊಂದು ಅಭೂತಪೂರ್ವ ದಾಳಿ ಇತ್ತು, ರೀಚ್ ಆಗಿ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಮತ್ತೆರಡು ಅಂಕಗಳ ಸಂಪಾದನೆ ಬರ್ತಾ ಇದೆ ಅಲ್ಲಿ. ತಂಡದ ಪ್ರಮುಖ ಹಿಡಿತಗಾರ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. 22-11, 11 ಅಂಕಗಳ ಬೃಹತ್ ಅಂತರ MDU Rohtak.
ಈ ಒಂದು ಪಂದ್ಯಾವಳಿಯನ್ನು ವೀಕ್ಷಿಸಲು ಆಗಮಿಸಿರ್ತಕ್ಕಂಥ ಅಪ್ಪು ಬೂದಿಯಾರ್ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ. ಶ್ಯಾಮ್ ದೊಡ್ಡಮನಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ.
22-12ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಕೊನೆಯ 5 ನಿಮಿಷ, ಲಾಸ್ಟ್ 5 ಮಿನಿಟ್ಸ್ ಗೋ. 23-13ರೊಂದಿಗೆ ಪಂದ್ಯ. ಈ ದಾಳಿ ಮಾಡ್ತಕ್ಕಂತ ದಾಳಿಗಾರ ವಿಜಯ್, ಬೆಳಗಾವಿ ಮೂಲದ ಆಟಗಾರ. ಈಗಾಗಲೇ ಬೆಳಗಾವಿ ತಂಡಕ್ಕೆ 9 ಅಂಕಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಒಂದ್ಸಲ ಜೋರ ಚಪ್ಪಾಳೆ ಬರ್ಬೇಕು ಆತ್ಮೇಲೆ.
ಸೋಮು,
ಇನ್ನೊಂದಾದ್ರೆ ಸೂಪರ್ 10 ಆಗುವ ಸಾಧ್ಯತೆ ಇದೆ. ಲಾಸ್ಟ್ 4 ಮಿನಿಟ್ಸ್ ಗೋ.
ಸೋಮು, ಒಂದ್ ನಿಮಿಷ. ಬಾಡ್ಗಿ JHS ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ CS ಮರಡಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ಈ ಒಂದು ಕಮಿಟಿಯ ವತಿಯಿಂದ, ಎಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ಕೊಳ್ತಾ ಇದ್ದೇವೆ. ಅವ್ರ ನೀ ಕಾಣ್ಬೇಕು ಶ್ಯಾಮು ನಮಗಲ್ಲಿ. ಸೌಂಡ್ ಇಡಪ್ಪ, ಅಲ್ಲ ಮಾತಾಡ್ರಿ ಇವ್ರ.
24-13. The last 3 minutes go. अब के आखिरी 3 मिनट अभी खेल बाकी है। 24-13 in favour of MDO Rohtak. No cross raid जाओ. Do or die. Third raid, decide raid.
ಯಾವತ್ತು ನಮ್ಮೂರಿನ ತೆಗ್ಗಿಯ ಸುಪುತ್ರರಾಗಿರ್ತಕ್ಕಂಥ ಹಾಗೂ ಬಹಳ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಶ್ರೀ ಈ ಕಾರ್ಯಕ್ರಮದ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ HB Sarmani CPI Yadgiri ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರ ಈ ಕಾರ್ಯಕ್ರಮ ಜೋರಾದ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಒಂದು ಚಪ್ಪಾಳೆ ತಟ್ಟರೆ ನೋಡೋಣ. ಹೋದ ವರ್ಷ ಪ್ರಥಮ ಬಹುಮಾನ 1,50,000 ರೂಪಾಯಿನ ಕೊಡಮಾಡಿರ್ತಕ್ಕಂಥವ್ರು ಕಾರಣೀಭೂತರಾಗಿರ್ತಕ್ಕಂಥ ಶ್ರೀ HB Sarmani ಸಾಹೇಬರು ಇವತ್ತಿನ ಈಗ ಒಂದು ಈ ಕಾರ್ಯಕ್ರಮದ ಗೌರವಾನ್ವಿತ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಹಾಗೂ ನಮ್ಮ ಊರಿನ ಹೆಮ್ಮೆಯ ಪುತ್ರರು, ಪ್ರತಿಯೊಂದು ಕ್ರೀಡಾ ಕ್ಷೇತ್ರ ಆಗಲಿ, ನಾಟಕ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಆಗಲಿ ಸಹಾಯ ಸಹಕಾರವನ್ನು ಸಲ್ಲಿಸ್ತಕ್ಕಂಥ ಶ್ರೀ HB Sarmani ಸಾಹೇಬ್ರಿಗೆ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹಾಗೂ ಅದರ ಜೊತೆಗೆ ಶ್ರೀ ಸೋಮು ಕೂಗ್ಟಿ ಅವರು ಕೂಡ ಬರ್ತಾ ಇದ್ದಾರೆ. ಹೀಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
26-14.
ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ತೆಗ್ಗಿ ಗ್ರಾಮದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಇನ್ನೊಬ್ಬರು ಅಬಕಾರಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ CPR ಆಗಿರ್ತಕ್ಕಂಥ ಶ್ರೀ ಶ್ರೀ ಹನುಮಂತ ವಜ್ರಮಟ್ಟಿ ಅವರು ಕೂಡ ಬರಬೇಕಾಗಿತ್ತು. ಆದ್ರೂ ಕೂಡ ನಾಳಿನ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಮುಧೋಳ ತಾಲೂಕಿನ ವಸತಿ ನಿಲಯ ಮೇಲ್ವಿಚಾರಕರಾಗಿರ್ತಕ್ಕಂಥ ಶ್ರೀ ಶ್ರೀ ರಾಮಣ್ಣ ಗೂಗೇರವರು ಕೂಡ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಒಂದು ಕಮಿಟಿಯವರು ಅವ್ರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇವೆ. ಆ ಶೇಖರ್ ಅವರು ಹಾಗೂ ಬಾಲು ಕಂಟಿ ಅವರು, ಶ್ಯಾಮ್ ದೊಡ್ಡಮನಿ ಅವರು ಕೂಡ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಹಲೋ. ಯಮನಪ್ಪನ ಎರ್ಕಲ್ರವರು ಆತ್ಮೀಯರು ನಮ್ಮ ಬೆಳಗಾವಿ.
ಬೀಳಗಿ ಮೆಡಿಕಲ್.